ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು ಸಮಾಂತರ ಶ್ರೇಣಿಗಳ ರಿವಿಷನ್ ಕ್ಲಾಸಸನ್ನು ಸ್ಟಾರ್ಟ್ ಮಾಡ್ತಾ ಇದ್ವಿ. ಅದರಲ್ಲಿ ಮುಂದುವರೆದ ಇನ್ನೂ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾವೀಗ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹಿಂದಿನ ವಿಡಿಯೋಗಳನ್ನು ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ನೀವು ಚೆಕ್ ಮಾಡಿ ನೋಡ್ಬೋದು. ಮುಂದಿನ ಪ್ರಶ್ನೆಗಳು ಈ ರೀತಿಯಾಗಿವೆ. ಸಮಾಂತರ ಶ್ರೇಣಿಯಲ್ಲಿರುವಂತಹ ಆರು ಪದಗಳ ಮೊತ್ತ 345. ಈ ಒಂದು ಸಮಾಂತರ ಶ್ರೇಣಿಯಲ್ಲಿ ಆರು ಪದಗಳ ಮೊತ್ತ ಎಂತಕ್ಕಂಥದ್ದು 345 ಇದೆ. ಮೊದಲ ಮತ್ತು ಕೊನೆಯ ಪದಗಳ ವ್ಯತ್ಯಾಸ ಎಂತಕ್ಕಂಥದ್ದು 50 ಇದೆ. ಹಾಗಾದರೆ ಆ ಪದಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಸಮಾಂತರ ಶ್ರೇಣಿಯಲ್ಲಿ ಮೊದಲ ಆರು ಪದಗಳ ಮೊತ್ತ ಎಂತಕ್ಕಂಥದ್ದು 345 ಇದೆ. ಸೊ ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಮತ್ತು ಮೊದಲ ಪದಗಳ ವ್ಯತ್ಯಾಸ ಎಂತಕ್ಕಂಥದ್ದು 55 ಇದೆ ಅಂತ ಕೊಟ್ಟಿದ್ದಾರೆ. ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದ ಮತ್ತು ಮೊದಲನೇ ಪದಗಳ ವ್ಯತ್ಯಾಸ 55. ಇವಾಗ S n is equal to ಅಂದರೆ ಇಲ್ಲೇನು ಕೊಟ್ಟಿದ್ದಾರಪ್ಪ ಅಂದರೆ ನಮಗೆ ಸಮಾಂತರ ಶ್ರೇಣಿಯ ಮೊದಲನೇ ಪದವನ್ನು ಮತ್ತು ಕೊನೆಯ ಪದವನ್ನು ಹೋಲಿಕೆ ಮಾಡಿ ಇಲ್ಲಿ ಪ್ರಶ್ನೆಯನ್ನು ಕೇಳಿರೋದ್ರಿಂದ ನಾವು ಸಮಾಂತರ ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರವನ್ನು ಯಾವ್ದು ಬಳಸಬೇಕಪ್ಪ ಅಂದರೆ S n is equal to n by two into bracket a plus l ಅಂತ ಕೂಡ ಸೂತ್ರ ಇದೆ. ಏನಂತ? S n is equal to n by two into bracket a plus l ಅಂತ ಕೂಡ ಬರಿತೀವಿ. ಅದನ್ನು ನಾವು ಈ ರೀತಿಯಾಗಿ ಬರಿತಾ ಇದ್ದೀವಿ. ಅಂದರೆ ಎ ಅಂದರೆ ಮೊದಲನೇ ಪದ ಆಗಿರುತ್ತೆ, ಎಲ್ ಅಂದರೆ ಕೊನೆಯ ಪದ ಆಗಿರುತ್ತೆ. ಹಾಗಾಗಿ S n equal to n by two into bracket T one plus T six. ಹಾಗಾದರೆ ಆರು ಪದಗಳ ಮೊತ್ತವನ್ನು ಕೊಟ್ಟಿದ್ದಾರೆ. S six is equal to N ಅಂದರೆ six, six by two T one plus T six. ಅಂದರೆ ಎಸ್ ಸಿಕ್ಸ್ ಎನ್ನುವಂಥದ್ದು 345, ಸಿಕ್ಸ್ ಬೈ ಟು ಅಂದಾಗ ತ್ರೀ ಬರುತ್ತೆ. T one plus T six, 345 divided by three ಅಂತಂದಾಗ 115 ಬರುತ್ತೆ. ಸೊ ಇವಾಗ 345ಕ್ಕೆ ಮೂರರಿಂದ ಭಾಗಿಸಿದಾಗ 115 ಅಂತ ಬರುತ್ತೆ. 115 is equal to T one plus T six. ಇದು ಸಮೀಕರಣ ಒಂದು ಆಗಿರುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಸಮೀಕರಣವನ್ನು ಕೂಡ ನಾವು ಬರ್ಕೊಂಡಿದ್ದೀವಿ. T six minus T one ಅಂದರೆ ಸಮಾಂತರ ಶ್ರೇಣಿಯ ಕೊನೆಯ ಪದ ಮತ್ತು ಮೊದಲನೇ ಪದಗಳ ವ್ಯತ್ಯಾಸ ಎಂತಕ್ಕಂಥದ್ದು 55 ಸಿಗ್ತಾಯಿದೆ. ಇದು ಸಮೀಕರಣ ಎರಡಾಗಿರುತ್ತೆ. ಈಗ ಸಮೀಕರಣ ಒಂದು ಮತ್ತು ಎರಡನ್ನು ನಾವು ಕೂಡಿಸಬೇಕು. ಆ ಎರಡು ಸಮೀಕರಣಗಳನ್ನು ಕೂಡಿದಾಗ ಏನಾಗುತ್ತೆ ಅಂದರೆ ಇಲ್ಲಿ Minus T1 plus T1 ಎರಡು ಕೂಡ ಕ್ಯಾನ್ಸಲ್ ಆಗುತ್ತೆ. 2 ಇಂಟು T6 ಅಂತ ಆಗುತ್ತೆ. 115 ಪ್ಲಸ್ 55 ಅಂದಾಗ 170 ಆಗುತ್ತೆ. T6 equal to 170 divided by 2 ಅಂದರೆ T6 equal to 85. ಅಂದರೆ ಸಮಾಂತರ ಶ್ರೇಣಿಯ ಕೊನೆಯ ಪದ 85 ಸಿಗ್ತಾ ಇದೆ. ಈಗ ಸಮೀಕರಣ ಒಂದರಲ್ಲಿ T6 ಬೆಲೆಯನ್ನು, ಸಮೀಕರಣ ಒಂದು ಏನಿತ್ತು? T1 plus T6 is equal to 115 ಅಂತ ಇತ್ತು. ಅದರಲ್ಲಿ T6 ಬೆಲೆಯನ್ನು ಅಪ್ಲೈ ಮಾಡಿದಾಗ T1 is equal to 30 ಅಂತ ಬರುತ್ತೆ. ಇವಾಗ ನಮಗೆ ಕೊಟ್ಟಿರುವಂಥ ಹೇಳಿಕೆಯನ್ನು ನೋಡ್ಬೋದು. ಅಂದರೆ ಸಮಾಂತರ ಶ್ರೇಣಿಯ ಕೊನೆಯ ಪದದಲ್ಲಿ ಮೊದಲನೇ ಪದವನ್ನು ವ್ಯತ್ಯಾಸ ಮಾಡಿದಾಗ 55 ಬರಬೇಕು. ಈಗ ಕೊನೆಯ ಪದ 85 ಇದೆ, ಮೊದಲನೇ ಪದ 30 ಸಿಗ್ತಾಯಿದೆ. 85ರಲ್ಲಿ 35ನ್ನು ಮೈನಸ್ ಮಾಡಿದರೆ 55 ಆನ್ಸರ್ ಸಿಗ್ತಾ ಇದೆ. ಹೀಗೆ ನಾವು ಕ್ರಾಸ್ ಚೆಕ್ ಮಾಡಿ ಆನ್ಸರ್ ಸರಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪದ, ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂದರೆ, ಮೊದಲ ಪದ 2 ಇರುವ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ 2 ಇದೆ. ಸಮಾಂತರ ಶ್ರೇಣಿಯೊಂದರಲ್ಲಿ ಮೊದಲ 5 ಪದಗಳ ಮೊತ್ತ ಮುಂದಿನ 5 ಪದಗಳ ಮೊತ್ತದ ನಾಲ್ಕನೇ ಒಂದು ಭಾಗದಷ್ಟಿದೆ. ಹಾಗಾದರೆ ಸಮಾಂತರ ಶ್ರೇಣಿಯಲ್ಲಿ 20ನೇ ಪದ ಮೊತ್ತ ಕೊಟ್ಟಿದ್ದಾರೆ -112 ಅಂತ ಎಂದು ಸಾಧಿಸಿ. ನೋಡಿ, ಏನು ಕೊಟ್ಟಿದ್ದಾರೆ ಹೇಳಿಕೆಯನ್ನು ತುಂಬ ಚೆನ್ನಾಗಿ ಗಮನಿಸಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಇದೆ. ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದವನ್ನು ಕೊಟ್ಟಿದ್ದಾರೆ 2 ಅಂತ. ಸಮಾಂತರ ಶ್ರೇಣಿಯ 20ನೇ ಪದವನ್ನು ಕೊಟ್ಟಿದ್ದಾರೆ -112. ಈಗ ಏನು ಹೇಳಿಕೆ ಕೊಟ್ಟಿದ್ದಾರೆ? ಸಮಾಂತರ ಶ್ರೇಣಿಯಲ್ಲಿ ಮೊದಲ 5 ಪದಗಳು ಯಾವ ರೀತಿಯಾಗಿದ್ದಾವಪ್ಪ ಅಂದರೆ, ಸಮಾಂತರ ಶ್ರೇಣಿಯಲ್ಲಿ ಮೊದಲ 5 ಪದಗಳು ಅಂತಂದಾಗ ಅವು ಮುಂದಿನ 5 ಪದಗಳ ಒಂದನೇ ನಾಲ್ಕರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಈಗ ಸಮಾಂತರ ಶ್ರೇಣಿ 5 ಪದಗಳ ಮೊತ್ತವನ್ನು ಬರ್ಕೋಣ. ಯಾವ ರೀತಿಯಾಗಿ ಬರ್ಕೋಬೇಕಪ್ಪ ಅಂದರೆ, ಈಗ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರದಲ್ಲಿ ನಾವು ಅಪ್ಲೈ ಮಾಡ್ಕೋಬೇಕು. N by 2 into bracket 2a plus n minus 1 into d. ಈ ಒಂದು ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರದಲ್ಲಿ ಕೊಟ್ಟಿರುವಂಥ ಹೇಳಿಕೆಯನ್ನು ಬರ್ಕೋಬೇಕು. ಎನ್ ಅಂದರೆ 5 ಆಗುತ್ತೆ. ಮೊದಲನೇ ಪದ ಕೊಟ್ಟಿದ್ದಾರೆ 2, ಸಾಮಾನ್ಯ ವ್ಯತ್ಯಾಸವನ್ನು ಕೊಟ್ಟಿಲ್ಲ. ಹಾಗಾಗಿ ಈ ಎಲ್ಲ ವ್ಯಾಲ್ಯೂಸ್ಗಳನ್ನು ಅಪ್ಲೈ ಮಾಡಿ ಕ್ಯಾಲ್ಕುಲೇಟ್ ಮಾಡಿದಾಗ ಸಮಾಂತರ ಶ್ರೇಣಿಯ 5ನೇ ಪದ ಏನು ಬರುತ್ತೆ ಅಂದರೆ 10 ಪ್ಲಸ್ 4d, ಸಾರಿ, ಇಲ್ಲಿ 10 ಏನು ಬರುತ್ತೆ ಅಂದರೆ, ನೋಡಿ, ಇದನ್ನು ಯಾವ ರೀತಿಯಾಗಿ ಬರ್ಕೋಬೇಕಪ್ಪ ಅಂದರೆ 5 ಬೈ 2 ಇಂಟು ಬ್ರ್ಯಾಕೆಟ್, ಇಲ್ಲಿ ಏನು ಮಾಡಬೇಕಾದ್ರೆ 4 ಕಾಮನ್ ತೆಗಿಬೇಕು. ಆವಾಗ 1 ಪ್ಲಸ್ ಡಿ ಅಂತ ಬರುತ್ತೆ. ಈಗ 2 ಅಂತ 2 2 ಝಾ ಬರುತ್ತೆ, 2 ಇಂಟು 1 2 ಅಂತ ಬರುತ್ತೆ. 2 ಪ್ಲಸ್ ಡಿ ಅಂದರೆ 2d ಆಗುತ್ತೆ. ಆವಾಗ ಇಲ್ಲಿ ಬರುತ್ತೆ ಏನಂದರೆ ಐದೆರಡಲೆ 10, ಐದೆರಡಲೆ 10 ಡಿ. ಇದು ಏನು ಬರಬೇಕಪ್ಪ ಅಂದರೆ 10 ಪ್ಲಸ್ 10 ಡಿ ಅಂತ ಹೇಳಿ ಬರಬೇಕು. ಇದನ್ನು ನೀವು ಚೇಂಜಸ್ ಮಾಡ್ಕೊಳ್ರಿ. S five is equal to 10 plus 10 D ಅನ್ನುವಂಥದ್ದು ಬರುತ್ತೆ. ಈಗ ಸಮಾಂತರ ಶ್ರೇಣಿಯ ಮುಂದಿನ ಐದು ಪದಗಳ ಮೊತ್ತ ಅಂತ ಕೊಟ್ಟಿದ್ದಾರೆ. ಸಮಾಂತರ ಶ್ರೇಣಿಯ ಮುಂದಿನ ಐದು ಪದಗಳ ತಂದಾಗ ಟೋಟಲ್ ಆಗಿ 10 ಪದಗಳ ಮೊತ್ತ ಅಂತ ಆಗುತ್ತೆ. ಹಾಗಾಗಿ S 10 is equal to 10 by two into bracket two a plus 10 minus one into d ಅಂತಂದಾಗ, ಇದನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿದಾಗ S 10 is equal to 20 plus 45 d ಅಂತ ಹೇಳಿ ಸಿಗತ್ತೆ. ಈಗ ಏನು ಕೊಟ್ಟಿದ್ದಾರಪ್ಪ ಅಂದರೆ, ಸಮಾಂತರ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಎಂತಕ್ಕಂಥದ್ದು ಮುಂದಿನ ಐದು ಪದಗಳ ಮೊತ್ತದ 1/4ರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನು ನಾವು ಈ ರೀತಿಯಾಗಿ ಬರಿತೀವಿ, ಓಕೆನಾ? ಓಕೆ, ಆ ಹೇಳಿಕೆಯನ್ನು ನಾವು ಈ ರೀತಿಯಾಗಿ ಬರಿತೀವಿ. ಸಮಾಂತರ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತವು ಮುಂದಿನ ಐದು ಪದಗಳ ಮೊತ್ತದ 1/4ರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ಈ ರೀತಿಯಾಗಿ ಬರ್ಕೊಂಡು S five is equal to 1/4 ಅಂದರೆ ಮುಂದಿನ ಐದು ಪದಗಳಲ್ಲಿ ಹಿಂದಿನ ಐದು ಪದಗಳನ್ನು ಮೈನಸ್ ಮಾಡಿದಾಗ ಅಗೇನ್ ಏನು ಬರುತ್ತೆ? ಎಸ್ ಫೈವ್ ಬರುತ್ತೆ, ಹೌದಲ್ವ? ಹಾಗಾಗಿ four into S five, four S five is equal to S 10 minus S five. ಈಗ ಫೋರ್ ಎಸ್ ಫೈವ್ನಲ್ಲಿ ಒಂದು ಎಸ್ ಫೈವನ್ನು ಕೂಡಿಸಬೇಕು. ಇದು ಮೈನಸ್ ಇದೆ, ಈ ಕಡೆ ಬಂದಾಗ ಪ್ಲಸ್ ಆಗುತ್ತೆ. ಹಾಗಾಗಿ five into S five equal to S 10 ಅಂತ ಆಗುತ್ತೆ. ಸೊ ಇದನ್ನು ನಾವು ಯಾವ ರೀತಿಯಾಗಿ ಬರೀಬೇಕು ಅಂತ ನೋಡಿದಾಗ, ಫೈವ್ ಆ್ಯಸ್ it is ಇದೆ. ಎಸ್ ಫೈವ್ ಅಂದರೆ 10 ಪ್ಲಸ್ 10 ಡಿ ಅಂತ ನಮಗೆ ಸಿಕ್ಕಿದೆ. ಎಸ್ 10 ಅಂದರೆ 20 plus 45 d ಅಂತ ಸಿಕ್ಕಿದೆ. ಈ ಎಲ್ಲ ಟರ್ಮ್ಸ್ಗಳನ್ನು ರೀಅರೇಂಜ್ ಮಾಡಿದಾಗ d equals to -6 ಬರುತ್ತೆ. ಸಾಮಾನ್ಯ ವ್ಯತ್ಯಾಸವನ್ನು ಈ ರೀತಿಯಾಗಿ ಫೈಂಡ್ ಔಟ್ ಮಾಡ್ಬೋದು, ಅಥವಾ nth ಟರ್ಮನ್ನು ಫೈಂಡ್ ಔಟ್ ಮಾಡುವಂಥ ಸೂತ್ರದಲ್ಲಿ ಅಪ್ಲೈ ಮಾಡಿ ಈ ರೀತಿಯಾಗಿ ಕೂಡ ನಾವು ಸಾಮಾನ್ಯ ವ್ಯತ್ಯಾಸವನ್ನು ಫೈಂಡ್ ಔಟ್ ಮಾಡ್ಬೋದು. ಯಾವ ರೀತಿಯಾಗಿ ಅಂತ ನೋಡಿ ಚೆಕ್ ಮಾಡ್ಕೊಳ್ಳಿ. ಈಗ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಸಿಕ್ಕಿದೆ. ಮೊದಲನೇ ಪದವನ್ನು ಕೂಡ ಕೊಟ್ಟಿದ್ದಾರೆ. ಸಮಾಂತರ ಶ್ರೇಣಿಯ ಏನು ಕೊಟ್ಟಿದ್ದಾರಪ್ಪ ಅಂದರೆ, ಇದರ 20 ಪದಗಳ ಮೊತ್ತವನ್ನು ನಾವು ಕಂಡುಹಿಡಿಬೇಕು. ಸಮಾಂತರ ಶ್ರೇಣಿಯ 20 ಪದಗಳು ತಂದಾಗ n by two into bracket two a plus n minus one into d ಅಂತಂದಾಗ ಸಮಾಂತರ ಶ್ರೇಣಿಯ 20 ಪದಗಳ ಮೊತ್ತ ಮೈನಸ್ 1100 ಎನ್ನುವಂಥದ್ದು ಸಿಗತ್ತೆ. ನೆಕ್ಸ್ಟ್ ಪ್ರಶ್ನೆ, ಸಮಾಂತರ ಶ್ರೇಣಿ ಒಂದರಲ್ಲಿನ ಮೂರನೇ ಪದವು ಮೂರನೇ ಪದ ಏನಾಗ್ತದೆ ಅಂದರೆ 8 ಆಗಿದ್ದು, ಸಮಾಂತರ ಶ್ರೇಣಿಯಲ್ಲಿ ಮೂರನೇ ಪದವು 8 ಆಗಿದ್ದು, ಒಂಬತ್ತನೇ ಪದವು ಮೂರನೇ ಪದದ ಮೂರರಷ್ಟಕ್ಕಿಂತ 2 ಹೆಚ್ಚು ಇದೆ. ಅದರ ಮೊದಲ 19 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಈ ರೀತಿಯಾಗಿ ಹೇಳಿಕೆ ರೂಪದಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಏನು ಪ್ರಶ್ನೆ ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಕೊಟ್ಟಿದ್ದಾರೆ, ನಾವು ಯಾವ ರೀತಿಯಾಗಿ ಬರ್ಕೋಬೇಕು, ಯಾವ ರೀತಿಯಾಗಿ ನಾವು ಬರ್ಕೋತೀವಿ, ಅದರ ಬೇಸ್ ಮೇಲೆ ನಾವು ಪ್ರಶ್ನೆಗಳನ್ನು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಸೊ ಇವಾಗ ನೋಡೋಣ, ಸಮಾಂತರ ಶ್ರೇಣಿಯಲ್ಲಿ ಮೂರನೇ ಪದವು 8 ಆಗಿದೆ. ಓಕೆ, ಸಮಾಂತರ ಶ್ರೇಣಿ T3 is equal to 8. ಒಂಬತ್ತನೇ ಪದ ಏನಾಗಿದೆ, ಅದನ್ನು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂತ ನೋಡಿ. ಸಮಾಂತರ ಶ್ರೇಣಿಯ ಒಂಬತ್ತನೇ ಪದವು ಮೂರನೇ ಪದದ ಮೂರರಷ್ಟಕ್ಕಿಂತ 2 ಹೆಚ್ಚಾಗಿದೆ. ನೋಡಿ, ರಷ್ಟು, ಮೂರರಷ್ಟು ಅಥವಾ ಎರಡರಷ್ಟು ಅಂತಂದಾಗ ಗುಣಿಸಬೇಕು ಮತ್ತು ಹೆಚ್ಚಾಗಿದೆ ಅಂತ ಏನು ಕೊಡ್ತಾರೆ ಅದನ್ನು ಕೂಡಿಸಬೇಕು. ಅದನ್ನು ನಾವು ಈ ರೀತಿಯಾಗಿ ಬರ್ಕೋಬೇಕು. ಈಗ ಏನು ಮಾಡಬೇಕಪ್ಪ ಅಂತ ಸಮಾಂತರ ಶ್ರೇಣಿಯ nth ಟರ್ಮನ್ನು ಫೈಂಡ್ ಔಟ್ ಮಾಡುವಂಥ ಸೂತ್ರವನ್ನು ಈಗ ಈ ಟರ್ಮನ್ನು ತೆಗೆದುಕೋತೀನಿ ನಾನು. ಈ ಟರ್ಮನ್ನು ತೆಗೆದುಕೊಂಡಾಗ ಈಗ T9 is equal to 3 into T3 plus 2 ಅಂತಂದಾಗ T3 ವ್ಯಾಲ್ಯೂವನ್ನು ಕೊಟ್ಟಿದ್ದಾರೆ 8 ಅಂತ. ಹಾಗಾಗಿ 3 into T3 plus 2 ಅಂತಂದಾಗ ಸಮಾಂತರ ಶ್ರೇಣಿಯ ಮೂರನೇ ಪದ ಎಷ್ಟಿದೆ? 8 ಇದೆ. 8 ಮೂರಲೆ 24 ಪ್ಲಸ್ 2 ಅಂದಾಗ ಸಮಾಂತರ ಶ್ರೇಣಿಯ ಒಂಬತ್ತನೇ ಪದ ಏನಾಗ್ತಿದೆ? 26 ಸಿಗ್ತಾ ಇದೆ. ಸೊ ಇವಾಗ ಏನು ಮಾಡಬೇಕು? ಸಮಾಂತರ ಶ್ರೇಣಿಯ ಮೂರನೇ ಪದವನ್ನು ಬರ್ಕೋಬೇಕು. ಇದರ ಸಾಮಾನ್ಯ ರೂಪ a plus 2d equal to 8, T9 ಅಂದಾಗ ಎ ಪ್ಲಸ್ 8d equal to 26. ಈಗ ಸಮೀಕರಣ 1 ಮತ್ತು 2 ಸಿಗ್ತಾ ಇದೆ. ಈಗ ಸಮೀಕರಣ 2ರಲ್ಲಿ 1ನ್ನು ಮೈನಸ್ ಮಾಡಿದಾಗ ನಮಗೇನು ಸಿಗುತ್ತೆ ಅಂದರೆ ಮೈನಸ್ ಎ ಪ್ಲಸ್ 2 ಕ್ಯಾನ್ಸಲ್ ಆಗುತ್ತೆ. 8 ಡಿಯಲ್ಲಿ 2 ಡಿಯನ್ನು ಮೈನಸ್ ಮಾಡಿದಾಗ 6d ಸಿಗುತ್ತೆ. ಈಕ್ವಲ್ಸ್ ಟು 18 ಅಂದಾಗ d is equal to value ಸಿಗುತ್ತೆ, ಡಿ ಈಕ್ವಲ್ಸ್ ಟು 3 ಅಂತ. ಈಗ ಡಿ ವ್ಯಾಲ್ಯೂವನ್ನು ಸಮೀಕರಣ 1ರಲ್ಲಿ ನಾವು ಆದೇಶ ಮಾಡಬೇಕು. ಆವಾಗ ಎ ಈಕ್ವಲ್ಸ್ ಟು 2 ಅಂತ ಹೇಳಿ ಸಿಗುತ್ತೆ. ಎ ಈಕ್ವಲ್ಸ್ ಟು 2 ಅಂತ ಹೇಳಿ ಸಿಕ್ಕಾಗ ಈಗ ಸಮಾಂತರ ಶ್ರೇಣಿಯ ವ್ಯತ್ಯಾಸ ಸಿಕ್ಕಿದೆ, ಸಮಾಂತರ ಶ್ರೇಣಿಯ ಮೊದಲನೇ ಪದ ಕೂಡ ಸಿಕ್ಕಿದೆ. ಈಗ ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ನಾವು 19 ಪದಗಳ ಮೊತ್ತವನ್ನು ಕಂಡುಹಿಡಿಯಲು ಬಳಸಬೇಕು. 19 ಪದಗಳ ಮೊತ್ತವನ್ನು ಕಂಡುಹಿಡಿಯಲು ಬಳಸುವಂಥ ಸೂತ್ರ ಏನಾಗಿದೆ ಅಂದರೆ S19 equal to n by 2 into bracket 2a plus 1. ಈಗ ಎನ್ ಅಂದರೆ 19 ಆಗುತ್ತೆ, ಎ ಅಂದರೆ 2, ಸಾಮಾನ್ಯ ವ್ಯತ್ಯಾಸ 3. ಎಲ್ಲ ವ್ಯಾಲ್ಯೂಸ್ಗಳನ್ನು ಅಪ್ಲೈ ಮಾಡಿ ನಾವು ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರದಲ್ಲಿ ಎಲ್ಲ ವ್ಯಾಲ್ಯೂವನ್ನು ಹಾಕಿದಾಗ ನಮಗೆ ಫೈನಲ್ ಆಗಿ ಆನ್ಸರ್ ಏನು ಬರುತ್ತೆ ಅಂದರೆ 551 ಅಂತಕ್ಕಂಥದ್ದು ಆನ್ಸರ್ ಬರುತ್ತೆ. ಓಕೆ ಫ್ರೆಂಡ್ಸ್, ಇದು ಸಮಾಂತರ ಶ್ರೇಣಿಗಳಿಗೆ ಸಂಬಂಧಿಸಿದ ಇಂಪಾರ್ಟೆಂಟ್ ಪ್ರಶ್ನೆಗಳ ವಿಡಿಯೋ ಸರಣಿ ಇದಾಗಿತ್ತು.
ಇವುಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇದೇ ರೀತಿಯಾದ ಪ್ರಶ್ನೆಗಳು ಏನಾಗುತ್ತೆ, GPSTR ಎಕ್ಸಾಮಿನೇಷನ್ನ ಡಿಸ್ಕ್ರಿಪ್ಟಿವ್ ಟೈಪ್ ಕ್ವಶನ್ಗಳು ಈ ರೀತಿಯಾಗಿ ಬರ್ತವೆ. ಸೊ ಇದನ್ನು ನೀವು ಚೆನ್ನಾಗಿ ಫಾಸ್ಟಾಗಿ ಪ್ರಾಕ್ಟೀಸ್ ಮಾಡಿದಲ್ಲಿ ಆದಲ್ಲಿ ಇದಕ್ಕೆ ಸಂಬಂಧಿಸಿದ ಹಾಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳನ್ನು ಕೂಡ ನೀವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆ, ಯಾವ ರೀತಿಯಾಗಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳು ಬರ್ತವೆ ಅನ್ನೋದನ್ನು ನಾವು ಮುಂದೆ ಬರುವಂಥ ತರಗತಿಗಳಲ್ಲಿ ಡಿಸ್ಕಸ್ ಮಾಡೋಣ. ಮತ್ತು ಇವು ಡಿಸ್ಕ್ರಿಪ್ಟಿವ್ ಟೈಪ್ ಕ್ವಶನ್ಸ್ಗಳು 2 ಅಂಕದ, 3 ಅಂಕದ ಪ್ರಶ್ನೆಗಳಿಗೆ ಸಂಬಂಧಿಸಿದಾಗೆ. ಸೊ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಚಾಪ್ಟರ್ ಆಗಿದೆ. ಇದಕ್ಕೆ ಸಂಬಂಧಿಸಿದ ಇನ್ನೊಂದು ಸಬ್ ಟಾಪಿಕ್ ಇದೆ, ಗುಣೋತ್ತರ ಶ್ರೇಣಿ, ಅವುಗಳ ನಡುವಿನ ರಿಲೇಷನ್ ಎನ್ನುವಂಥದ್ದನ್ನು ಮುಂದೆ ಬರುವಂಥ ವಿಡಿಯೋ ಸರಣಿಗಳಲ್ಲಿ ಅವುಗಳನ್ನು ಕೂಡ ಡಿಸ್ಕಸ್ ಮಾಡೋಣ. GPSTR ಮತ್ತು TET exam ಮತ್ತು HSTR exam ಸಂಬಂಧಿಸಿದಾಗೆ ಎಲ್ಲ ಮ್ಯಾಥ್ಸನ್ನು ನಾವು ಸಾಲ್ವ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಆದ ಕಾರಣ ನೀವು ಏನು ಮಾಡಪ್ಪ ಅಂದರೆ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ thank you so much.